ಅಜೆಂಡಾ ಹಿಂಗ್ ನಡೆಸೋದಲ್ಲ.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಸದನದ ಅಧ್ಯಕ್ಷ ಪ್ರಕಾರ ನಡ್ಕೊಳ್ಳಿ, ಕೆಪಿಸಿಸಿ ಅಧ್ಯಕ್ಷ ಅಲ್ಲ.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಮಾನ್ಯ ಅಧ್ಯಕ್ಷರೇ, ಈ ರೀತಿ ಸದನ ನಡೆಸಬಾರ್ದು.
ನಿಮ್ಮ ರಕ್ಷಣೆ
ಸರ್ಕಾರ ತಪ್ಪು ಮಾಡಿದ್ರೆ ಚರ್ಚೆ
ಇಲ್ಲಿ ಇಲ್ಲಿ
ಮುಖ್ಯಮಂತ್ರಿಗಳಿಗೆ
ಬರ್ತಾ ಇತ್ತು,
ಕಾಂಗ್ರೆಸ್
ಬೇಕಾಗಿಲ್ಲ.
ತಪ್ಪು ಮಾಡಿದಕ್ಕೆ ಚರ್ಚೆಗೆ ಬರ್ತಾ ಇಲ್ಲ.
ಬಿಜೆಪಿ ಏನಿಲ್ಲ, ಇಲ್ಲಿ ಮೆಜಾರಿಟಿ ಏನು ಮೈನಾರಿಟಿ, ಆಡಳಿತ ಪಕ್ಷ
ನಿಮ್ಮ ರಕ್ಷಣೆ ಮುಖ್ಯಮಂತ್ರಿಗಳಿಗೆ ಬೇಕಾಗಿಲ್ಲ.
ತಪ್ಪು ಮಾಡಿದೆ ಅನ್ನೋ ಕಾರಣಕ್ಕೆ ಚರ್ಚೆಗೆ ಬರ್ತಾ ಇಲ್ಲ
ಪ್ರತಿಪಕ್ಷ ಅಷ್ಟೇ. ಇಲ್ಲಿ ಪಾರ್ಟಿ ಎಲ್ಲ ತರುವಂತ ವಿಚಾರ ಏನೂ ಕೂಡ ಬೇಡ.
ಸೊ ನೀವು ಇಂಪಾರ್ಷಿಯಲ್ ಆಗಿರಿ, ನೀವು ಇಂಪಾರ್ಷಿಯಲ್ ಆಗಿರಿ.
ನಾವೆಲ್ಲ ಜನರ ಬಗ್ಗೆ ಚರ್ಚೆ ಮಾಡುವ. ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ನೀವು ಇದು ಮಾಡುವುದು ಸರಿ ಅಂತ ಹೇಳಿ
ಅಂತ ಅವ್ರ ಆತ್ಮಾವಲೋಕನ
ಹೌದು, ನೀವು
ನೀವೇ ಕೂಡ
ಮಾಡಬೇಕಾದ್ರೆ
ಮಾಡ್ಕೊಳ್ಳಿ,
ಆತ್ಮಾವಲೋಕನ
ನಾವಲ್ಲ.
ನೀವು ಮಾಡ್ಕೋಬೇಕು.
ಮಾಡಿಕೊಳ್ಬೇಕಲಿಕ್ಕೆ ಬಯಸ್ತೇನೆ. ಮಾನ್ಯ ಸಚಿವರು,
ನೀವು ಆತ್ಮಾವಲೋಕನೆ ಮಾಡ್ಕೊಳ್ಳಿ, ನಿಮಗೆ ನಿದ್ದೆ ಬರ್ತೈತಾ?
ಕರ್ನಾಟಕ ಮುನ್ಸಿಪಾಲಿಟಿ
ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಮುನ್ಸಿಪಾಲಿಟಿಗಳ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ನೀವು ಕನ್ನಡದಲ್ಲಿ ನಿಮ್ಮ ನೀವು ನೋಡ್ಕೋಬಹುದಾ? ನೋಡಿ ಸರಿ ಇದೆ ಅಂತ ನೀವು ಹೇಳ್ಬೋದಾ ಅಧ್ಯಕ್ಷರೇ? ನಿಮ್ಗೆ ನಿಮ್ಮ ನೀವು ನೋಡಿ
ಒಂದೊಂದು ಒಂದೊಂದು
ಪರ್ಯಾಲೋಚ
ಆತ್ಮಾವಲೋಕನೆ ನೀವು ಮಾಡಿ.
ನಿಲುವಳಿಯಲ್ಲೂ ಕೂಡ ನೀವು ಒಂದೊಂದು ತರ ಹೇಳಿಕೆಯನ್ನ ಕೊಟ್ಟಿದ್ದೀರಾ. ಒಂದೊಂದಕ್ಕೂ ಕೂಡ ಒಂದೊಂದು ಅರವತ್ತರಡಿ ಬಂದಂತ ನಿಲುವಳಿಗಳನ್ನ ಒಂದೊಂದು ತರನ ನೀವು ವಿಶ್ಲೇಷಣೆ ಮಾಡಿದ್ದೀರಾ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಮುನ್ಸಿಪಾಲಿಟಿಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕಗಳು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ.
ಇದೇ ಸದನದಲ್ಲಿ ಇದೇ ಸದನದಲ್ಲಿ ನೀವು ಮಾಡಿದ್ದೀರಾ. ಇದು ಎಷ್ಟು ನ್ಯಾಯ ಇದು? ಈ ಸ್ಪೀಕರ್ ಸ್ಥಾನಕ್ಕೆ ತಾವು ಯಾವ ರೀತಿ ನಡ್ಕೊಂತ ಇದ್ದೀರಾ?
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು.
ಆ ಸ್ಥಾನಕ್ಕೆ ತಾವು ಗೌರವ ಕೊಡ್ಬೇಕು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಆ ಸ್ಥಾನ ಆ ಸ್ಥಾನಕ್ಕೆ ಗೌರವ ಕೊಡ್ಬೇಕು. ಆ ಸ್ಥಾನಕ್ಕೆ ಅವಮಾನ ಮಾಡಬೇಡಿ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸ್ತೇನೆ.
ಈ ತರ ಸದನ ನಡೆಸೋದು ಒಳ್ಳೇದಲ್ಲ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ.
ಸದನ ನಡೆಸೋದು ಒಳ್ಳೇದಲ್ಲ. ಈ ತರ ಅವಮಾನ ಮಾಡ್ತಾ ಇದ್ದೀರಾ, ಅವಮಾನ.
ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಸಾಗಿ
ಎರಡರಿಂದ
ಅಧ್ಯಕ್ಷರೇ, ಇದು ಸರಿ ಅಲ್ಲ.
ಏನ್ಕನ ಹಾಕೊಳ್ರಿ.
ನಾಲ್ಕರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ.
ಇದು ಡಿಸ್ಕಷನ್ ಇಲ್ದಂಗೆ ನೀವು ಮಾಡ್ತಾ ಇದ್ದೀರಾ. ಡಿಸ್ಕಷನ್ ಇಲ್ದಂಗೆ ಈ ರೀತಿ ಬಿಲ್ ಪಾಸ್ ಮಾಡೋದು
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೇಡಿಗಳು ಹೇಡಿ ಹೇಡಿಗಳ ತರ ಹೇಡಿಗಳ ತರ ಈ ತರ ನೀವು ಸರ್ಕಾರ ಹೇಡಿಗಳ ತರ ಸರ್ಕಾರ ಉತ್ತರವನ್ನ ಕೊಡ್ಬೇಕಾಗಿತ್ತು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇದಕ್ಕೆ ಉತ್ತರವನ್ನ ಕೊಟ್ಟು ಆಮೇಲೆ ಮಾತಾಡ್ಬೇಕಾಯ್ತು.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಚರ್ಚೆಗೆ ಅವಕಾಶ ಕೊಡ್ಬೇಕಾಯ್ತು.
ಪ್ರಸ್ತಾವ ಒಪ್ಪಿಗೆ ದೊರಕಿದೆ.
ಚರ್ಚೆಗೆ ಅವಕಾಶ ಕೊಡದೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವವನ್ನ ದಮನ ಮಾಡ್ತಾ ಇದ್ದೀರಾ.
ಎರಡರಿಂದ ನಾಲ್ಕರ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ.
ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾ ಇದ್ದೀರಾ.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
ಯಾರು ಹೌದು ಅಂದಿಲ್ಲ, ಹಂಗೆ ಅಂಗೀಕಾರ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ಇದು ಸ್ಪೀಕರ್, ಇದು ಸ್ಪೀಕರ್. ಇದನ್ನ ಹೆಂಗೇನ ನಡ್ಸೋದ್ ನೀವು? ಒಬ್ರೇ ನಾನು ಹೌದು ಅಂತ ಹೇಳಿದಾರ?
ಮಾನ್ಯ ಸಚಿವರು,
ಸಭಾಧ್ಯಕ್ಷ ಹಾಗೂ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಹೌದು ನೋಡಿ, ನೀವು ಸರ್ಕಾರದ ಪರ ಅನ್ನೋದು ಇದರಿಂದಾನೇ ಸ್ಪಷ್ಟ ಆಗೋತತೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ.
ಸರ್ಕಾರದ ಪರ ಇದಕ್ಕೆ ಸ್ಪಷ್ಟ ಆಗ್ತಾ ಇದೆ. ನೀವು ಹೌದು ಅನ್ನೋರು ಹೌದು ಅನ್ಲಿಲ್ಲ.
ಇಪ್ಪತ್ತು ಇಪ್ಪತ್ತನೇ ಸಾಲಿನ ಕರ್ನಾಟಕ ಮುನ್ಸಿಪಾಲಿಟಿಗಳ ಮತ್ತು ಇತರ ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವದ ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಹೋಗ್ರಪ್ಪ.
ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ನೀವೆಲ್ಲರೂ ಕೂಡ ಈ ಚರ್ಚೆಯಲ್ಲಿ ಭಾಗವಹಿಸಬೇಕಂದ್ರೆ ನಮ್ಗೆ ಬಹಳ ಆಸೆ ಇತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಮತ್ತೊಮ್ಮೆ ವಿನಂತಿ ಮಾಡ್ತಾ
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಸಪ್ಲಿಮೆಂಟರಿ ಎಸ್ಟಿಮೇಟ್ ನಾವು ಪ್ರೆಸೆಂಟ್ ಮಾಡ್ತಿದ್ದೇವೆ.
ಇದ್ದೀರಿ. ಮತ್ತೊಮ್ಮೆ ಮಗದೊಮ್ಮೆ ಮತ್ತೆ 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 ವಿನಂತಿ ಮಾಡ್ತಾ ಇದ್ದೀರಿ, ಅವಕಾಶ ಕೊಡಿ, ಅವಕಾಶ ಕೊಡಿ.
ಯಾರೆಲ್ಲ ಇವತ್ತು ಮಾತಾಡ್ತೇವೆ ಸಪ್ಲಿಮೆಂಟರಿ ಮ್ಯಾಟರ್ಸ್ ಮಾತಾಡ್ಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಮತ್ತೆ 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 ವಿನಂತಿ ಮಾಡ್ತಾ ಇದ್ದೀರಿ, ಮತ್ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀರಿ, ಅವಕಾಶ ಕೊಡಿ, ಚರ್ಚೆ ಆಗ್ಲಿ. ತರಾತುರಿಯಲ್ಲಿ ಮಾಡಿ ಯಾಕೆ ಹೋಗ್ತೀರಾ?
ನೋಡಿ, ನನ್ಗೆ ನನ್ಗೆ ನೋಡಿ, ನಮ್ಗೆ ಯಾರಿಗೂ ಕೂಡ ಚರ್ಚೆ ಮಾಡಬಾರ್ದಂತಿಲ್ಲ.
ಚರ್ಚೆನೇ ಆಗ್ಬೇಕಾಗಿಲ್ಲ ನಿಮಗೆ. ಇಷ್ಟು ತರಾತುರಿನಲ್ಲಿ ನೀವು ಸದನ ನಡೆಸಬಾರ್ದು.
ಆದ್ರೆ ಭವಿಷ್ಯದ ಆ ಆಲೋಚನೆ ಮಾಡಿ ಕೆಟ್ಟ ಸಂಪ್ರದಾಯವನ್ನು ಈ ಸದನ ನಮ್ಗೆ ತರಲಿಕ್ಕೆ ಆಗುದಿಲ್ಲ.
ಇಷ್ಟು ಅರ್ಜೆಂಟ್ ಏನಿದೆ ನಿಮಗೆ?
ನೀವು ಒಂದು ವರ್ಷ, ಎರಡು ವರ್ಷ ಹಿಂದಿನ ವಿಚಾರಗಳು ನೀವೇ ಅಧಿಕಾರದಿದ್ದಾಗ ಸೈಟ್ ಕೊಡುದು, ಪ್ರತಿಪಕ್ಷ ಬಂದಾಗ ನೀವೇ ಅದಕ್ಕೆ ಪ್ರತಿಭಟನೆ
ಸರಿ, ಚರ್ಚೆ ಮಾಡಿ ಸರ್,
ಸ್ಪೀಕರ್
ಮಾಡುದು.
ಚರ್ಚೆ
ಒನ್ ಸೈಡ್.
ಅದಕ್ಕಾಗಿ ಸರ್ಕಾರ ಜುಡಿಷಿಯಲ್ ಎನ್ಕ್ವೈರಿ ಮಾಡಿದೆ.
ಮಾಡಿ, ಯಾರು ಬೇಡ ಅಂತ ಹೇಳಿದಾರೆ?
ನೀವು ಬಹುಶಃ ಪ್ರಾರಂಭವಾಗಿ ಹತ್ತು ದಿವಸ ತನಕ ನೀವು ಯಾವುದೇ ಇದರ ಬಗ್ಗೆ ಮಾತೇ ಎತ್ತಲಿಲ್ಲ. ಇಲ್ಲಿ ನಾಲ್ಕೈದು ಬಿಲ್ಲುಗಳು ಚರ್ಚೆಗೆ ಪಾಸ್ ಆಗ್ಬೇಕಾಗಿದೆ.
ನೀವು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ನಡ್ಕೊಳ್ಳಿ.
ಸಪ್ಲಿಮೆಂಟರಿ ಬಜೆಟ್ ಡಿಸ್ಕಸ್ ಆಗಿ ಇವತ್ತು ಪಾಸ್ ಆಗ್ಬೇಕು.
ನೀವು ನ್ಯಾಯಯುತವಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡು ನಡ್ಕೊಳ್ಳಿ.
ಇದೆಲ್ಲ ಕೂಡ ಇಟ್ಟುಕೊಂಡು ಮಾಡಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ?
ಒಂದೊಂದು ನಿಲುವಳಿಗೂ ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ನೀವು.
ಈಗ ನಾನೀಗ ಸಪ್ಲಿಮೆಂಟರಿ ಬಜೆಟ್ ನಲ್ಲಿ ಅದು ಕೂಡ ತಾವು ಡಿಸ್ಕಸ್ ಮಾಡಿ.
ಒಂದೊಂದ್ ಒಂದೊಂದು ರೂಲಿಂಗ್ ಅನ್ನ ಕೊಟ್ಟಿದ್ದೀರಾ.
ಮಾನ್ಯ ಅಧ್ಯಕ್ಷರೇ,
ಒಂದೊಂದನು ಒಂದೊಂದ್ ತರ ರೂಲಿ ರೂಲಿಂಗ್ ಅನ್ನ ಕೊಟ್ಟಿದ್ದೀರಾ ನೀವು.
ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನ ಮಂಡಿಸಲು ಅನುಮತಿ.
ಒಂದೊಂದನು ರೂಲಿಂಗ್ ಅನ್ನ ಕೊಟ್ಟಿದ್ದೀರಾ. ಬಿಲ್ ಅನ್ನು ಮಾಡ್ತಾ ಇರ್ಲಿ. ಏನೋ ಬಿಲ್.